ಕವನವನ್ನ ವಾಚನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು meenapdavane. ನನ್ನ ಕವನದ ಶೀರ್ಷಿಕೆ ಕನ್ನಡ ನಾಡು ನುಡಿ. ಕನ್ನಡ ಕನ್ನಡ ಎನ್ನುತ್ತಾ ಬೆಳೆದೆ, ಕನ್ನಡ ನಾಡಲ್ಲಿ ನಾ ಹುಟ್ಟಿದೆ. ಕನ್ನಡ ಕನ್ನಡ ಎನ್ನುತ್ತಾ ಬೆಳೆದೆ, ಕನ್ನಡ ನಾಡಲ್ಲಿ ನಾ ಹುಟ್ಟಿದೆ. ಕನ್ನಡ ಭಾಷೆಯ ನಾ ಬೆಳೆಸುವೆ, ಕನ್ನಡತಿಯಾಗಿ ನಾ ಎಂದೆಂದಿಗೂ ಉಳಿಯುವೆ. ಕನ್ನಡ ಭಾಷೆಯ ನಾ ಬೆಳೆಸುವೆ, ಕನ್ನಡತಿಯಾಗಿ ನಾ ಎಂದಿಗೂ ಉಳಿಯುವೆ. ಕನ್ನಡ ನಾಡು ನಮ್ಮದು, ಕನ್ನಡ ನುಡಿ ನಮ್ಮದು. ಕನ್ನಡ ನಾಡು ನಮ್ಮದು, ಕನ್ನಡ ನುಡಿ ನಮ್ಮದು. ಬೆಳೆಯುತ್ತ ಸಾಗಲಿ ಎಂದೆಂದು, ಕನ್ನಡತನವೇ ಆಸರೆ ನಮಗೆಂದು. ಬೆಳೆಯುತ್ತ ಸಾಗಲಿ ಎಂದೆಂದಿಗೂ, ಕನ್ನಡತನವೇ ಆಸರೆ ನಮಗೆಂದಿಗೂ. ಹಸಿರ ಸಿರಿಯಲಿ ಹೊನ್ನ ಬೆಳೆಯಲಿ, ಕಸ್ತೂರಿ ಪರಿಮಳ ನಾಡೆಲ್ಲ ಹರಡಲಿ. ಹಸಿರ ಸಿರಿಯಲಿ ಹೊನ್ನ ಬೆಳೆಯಲಿ, ಕಸ್ತೂರಿ ಪರಿಮಳ ನಾಡೆಲ್ಲ ಹರಡಲಿ. ಕನ್ನಡದ ಕಲರವ ಬೆಳೆಯಲಿ ಮನದಲ್ಲಿ, ಕನ್ನಡತನ ಎಂದೆಂದಿಗೂ ಉಳಿಯಲಿ. ಕನ್ನಡದ ಕಲರವ ಬೆಳೆಯಲಿ ಮನದಲ್ಲಿ, ಕನ್ನಡತನ ಎಂದೆಂದಿಗೂ ಉಳಿಯಲಿ. ಕಬ್ಬು ತೆಂಗು ನಾಡಿನ ಗರಿಮೆ, ಕಬ್ಬು ತೆಂಗು ನಾಡಿನ ಗರಿಮೆ, ಕುಂಕುಮ ಅರಸಿನ ಕನ್ನಡತಿಯ ಹೆಮ್ಮೆ, ಕುಂಕುಮ ಅರಸಿನ ಕನ್ನಡತಿಯ ಹೆಮ್ಮೆ. ಕನ್ನಡತನ ನಮ್ಮ ಹಿರಿಮೆ, ನೋಡ ಬನ್ನಿ ಕನ್ನಡ ನಾಡೊಮ್ಮೆ. ಕನ್ನಡತನ ನಮ್ಮ ಹಿರಿಮೆ, ನೋಡ ಬನ್ನಿ ಕನ್ನಡ ನಾಡೊಮ್ಮೆ. ಜಯವಾಗಲಿ ಜಯವಾಗಲಿ ಕನ್ನಡ ನಾಡಿಗೆ, ಹಸಿರು ಚಿಗುರುತ್ತಿರಲಿ ಕನ್ನಡ ಈ ಧರೆಗೆ. ಜಯವಾಗಲಿ ಜಯವಾಗಲಿ ಕನ್ನಡ ನಾಡಿಗೆ, ಹಸಿರು ಚಿಗುರುತ್ತಿರಲಿ ನಮ್ಮ ಕನ್ನಡ ನಾಡಿಗೆ. ಹುಟ್ಟಿ ಬರುವೆ ಮತ್ತೊಮ್ಮೆ ಈ ಮಣ್ಣಿಗೆ, ಹುಟ್ಟಿ ಬರುವೆ ಮತ್ತೊಮ್ಮೆ ಈ ಮಣ್ಣಿಗೆ, ಶಿರಬಾಗಿ ನಮಿಸುವೆ ಕನ್ನಡ ತಾಯಿಗೆ, ಶಿರಬಾಗಿ ನಮಿಸುವೆ ಕನ್ನಡ ತಾಯಿಗೆ. ಅವಕಾಶಕ್ಕಾಗಿ.